ಎಲ್ಲ ಸಾಕ್ಷಿಗಳು ನಿಮ್ಮ ವಿರುದ್ಧವಾಗಿ ಅದಾವು. ನೀವು ಏನು ಮಾಡೋಕ್ಕೂ ಆಗಂಗಿಲ್ಲ. ಆದಷ್ಟು ಜಲ್ದಿ ಏನು ನಡೀತು, ಏನು ಮಾಡಿದ್ರಿ ಭಾಗ್ಯನ ಅಂತ ಎಲ್ಲ ಬಾಯ್ ಬಿಡ್ರಿ.
ನಾ ಏನು ಮಾಡಿಲ್ಲ ಇವ್ರ ಅನಾರ್. ಇವರು ಬರೀ ನನಗೆ ಒತ್ತಾಯ ಮಾಡಿ ನನಗೆ ಬಲವಂತಲಿಂದ ಒಪ್ಸಕ್ ಪ್ರಯತ್ನ ಮಾಡಕತ್ತಾರಿ.
ಇವರ ಆನರ್, ಇವ್ರ ತಂದೆ ಮತ್ತು ಇವ್ರ ತಾಯಿ, ಇವ್ರ ತಂಗಿ ಅವ್ರನ್ನ ಕರೆಸ್ಬೇಕಂತಂದು ವಿನಂತಿ ಮಾಡ್ಕೊ.
ಕರೆಪ್ಪ. ರಾಜಶೇಖರ್ ಚೆನ್ನಮ್ಮ ಪರಿಮಳ, ರಾಜಶೇಖರ್ ಚೆನ್ನಮ್ಮ ಪರಿಮಳ, ರಾಜಶೇಖರ್ ಚೆನ್ನಮ್ಮ ಪರಿಮಳ.
ರಾಜಶೇಖರ್ ಅವರೇ, ಇವಾಗ ನೀವು ಅಪರಾಧಿಗಳು ಅಂತ ಸಾಬೀತಾಗಿ ಹೋಗೈತಿ. ಈಗ ನೀವು ಏನೂ ಸಬೂಬ್ ಕೊಡೋಕ್ಕಾಗಂಗಿಲ್ಲ. ದಯವಿಟ್ಟು ಭಾಗ್ಯ ಏನು ಮಾಡಿದ್ರಿ ಸ್ವಲ್ಪ ಎಲ್ಲ ವಿವರ ಹೇಳ್ತೀರಾ?
ಏ ಅಲ್ಲ, ನಾವು ಮಾಡಿಲ್ಲ ಅಂದ್ರೆ ನೀವು ನನ್ನ ಮೇಲೆ ಅಪೋದ ಹಾಕಕತ್ತಿಲ್ಲ. ನಾ ಮಾಡಿಲ್ಲ ನಾವು ಅಂತ ಏನು ನೋಡ್ರಿ, ಸಾಕ್ಷಿ ಎಲ್ಲ ಈಗ ನಿಮ್ಮ ವಿರುದ್ಧವಾಗಿ ಅದಾವು. ಈಗ ನೀವು ಅಪರಾಧಿ ಅಂತ ಎಲ್ಲ ರುಜುವು ಆಗೈತಿ. ದಯವಿಟ್ಟು ಏನ್ ಮಾಡಿದ್ರಿ, ಏನೇನ್ ಆಯ್ತು ಅಂತ ಸತ್ತ ಒಪ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂದ್ರೆ ನಾವು ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ಬೇಕಾಗತ್ತ. ಇಲ್ಲ, ನಾವು ತಪ್ಪು ಒಪ್ಕೊಂತೀವ್ರಿ. ಹೌದು, ನಮ್ಮ ಸೊಸಿ ಭಾಗ್ಯನ ನನ್ನ ಮಗ ಲವ್ ಮಾಡಿ ಮದುವೆ ಮಾಡ್ಕೊಂಡ್ ಬಂದ್ರೆ ನಮಗೆ ಇಷ್ಟ ಇದ್ದಿದ್ದಿಲ್ರಿ. ಆಮೇಲೆ ಆಕಿಯಿಂದ ಜಗ್ಗಿ ಆಸ್ತಿ ಐತಿ, ಒಬ್ಬ ಮಗಳು, ಜಗ್ಗಿ ಏನದು ಅವ್ರು ಏನೇನೋ ಕಂಪ್ನಿ ಗಿಂಪ್ನಿ ಅವು ಇವು ಅದಾವ ಅಂತಂದು ಗೊತ್ತಾತ್ರಿ. ಹಂಗಾಗಿ ಒಳ್ಳೇದಾತಲ್ಲ ಬಿಡು ಅಂತ ನಾವು ಭಾಳ ಇದು ಮಾಡಿದ್ವಿ. ಆಮೇಲೆ ಸ್ವಲ್ಪ ದಿವ್ಸಕ್ಕೆ ಅದು ಲಾಸ್ ಆಗಿ ಅವರು ಎಲ್ಲ ದಿವಾಳಿ ಆದ್ರಿ. ಆಮೇಲೆ ನಮ್ಗೆ ಮನೆಗೆಲ್ಲ ನಾವೆಲ್ಲ ಏನು ಅನ್ಕೊಂಡು ಈಕಿ ಇದ್ರೂ ಉಪಯೋಗ ಇಲ್ಲ, ಏನೋ ನಮ್ಗೆ ಆಸ್ತಿ ಬರಲ್ಲ, ಸುಮ್ಮನೆ ಏನು ಮಾಡೋದು. ನನ್ನ ಮಗ ಅದೇ ಟೈಮಿಗೆ ಇದಕ್ಕೆ ಹೋಗಿದ್ರೆ ದುಬೈಗೆ ಇದ್ದಿದ್ದಿಲ್ರಿ. ಅದಕ್ಕೆ ಎಲ್ಲ ಪ್ಲಾನ್ ಮಾಡಿ ಭಾಳ ಕಾಟ ಕೊಟ್ಟು ರೀ, ಓಡೋಕೋಣ ಮನೆ ಬಿಟ್ಟು ಅಂತೇಳಿ. ಅದ್ರಕ್ಕೇನು ಮನೆ ಬಿಟ್ಟು ಹೋಗ್ಲಿಲ್ರಿ. ಹಂಗಾಗಿ ಲಾಸ್ಟಿಗೆ ನಮ್ಗೆ ಈಕಿ ಇಲ್ಲ ಅಂದ್ರೇ ನನ್ನ ಮಗಗೆ ಇನ್ನೊಬ್ಬಾಕಿ ಚಲೋ ಶ್ರೀಮಂತರ ಹುಡುಗಿನ ಮದುವೆ ಮಾಡಕ್ಕೆ ಅವಕಾಶ ಆಗುತ್ತೆ. ಈಗ ನಾವು ಈಕಿ ಇರೋವರೆಗೂ ಏನು ಮಾಡೋಕ್ಕಾಗಲ್ಲ, ಈಕಿ ನೋಡಿ ಹೋಗೋಲ್ಲ ಅಂತೇಳಿ ಒಂದು ದಿವಸ ರಾತ್ರಿ ನಾವು ಆಕಿಗೆ ಕುಡಿಯೋಕೆ ಒಂದಿಷ್ಟು ಪ್ರೀತಿ ಮಾಡಿ, ಇರ್ಲಿ ತಗೋರ್ವಾ ಪಾಪ ಏನಾಯ್ತು ನಮ್ಮ ಸುಸಿ ಅಂತಂದು ಏನೋ ಒಂದು ರಂಬಿಸ್ರಿ. ಆಕಿ ಕುಡಿಯಕ್ಕೆ ಹಾಲು ಕೊಟ್ಟುರೆ, ಅದ್ರೊಳಗೆ ಭಾಳಷ್ಟು ನಿದ್ದೆ ಗುಳಿಗೆ ಹಾಕಿ ಕೊಟ್ಬಿಟ್ಟುರಿ. ಆಕಿ ಅದು ಕುಡಿದು ಅರು ತಪ್ಪಿ ಮಕ್ಕೊಂಡ್ಬಿಟ್ಲ್ರಿ. ಆಮೇಲೆ ನಾವು ಆಕಿನ ಒಂದು ಗುಣಿ ಚೀಲದಾಗ ಕಟ್ಕೊಂಡು ಹೋಗಿ ರಾತ್ರಿ ಎಲ್ಲರೂ ಮಕ್ಕೊಂಡ್ಮ್ಯಾಗ್ರಿ, ನಮ್ಮ ಊರಂತಲ್ಲಿ ಒಂದು ದೊಡ್ಡ ನದಿ ಇದು ಪ್ರಪಾತ ಐತ್ರಿ ಅಲ್ಲಿ, ಅದ್ರ ಮ್ಯಾಗಿಂದ ತೊಗೊಂಡು ಹೋಗೋದು ಬಂದ್ಬಿಟ್ಟಿವ್ರಿ. ಅಪ್ಪ, ನೀವು ಎಲ್ಲರೂ ಸೇರಿ ನನ್ನ ಹೆಂಡತಿನ ಕೊಂದ್ಬಿಟ್ಟಿರ. ಅಯ್ಯೋ ಪಾಪಿಗಳ, ಸುಳ್ಳ ಇಲ್ಲ ಬರ್ದು ಹೇಳಿ ನನಗೆ ಮತ್ತೆ ಇನ್ನೂ ಒಂದು ಮದುವೆನ ಮಾಡಿಸ್ಬಿಟ್ರೆ. ನನ್ನ ಹೆಂಡ್ತಿ ಎಷ್ಟರ ಕಷ್ಟಪಟ್ಟಳಲ್ಲ, ನನ್ನ ಸಲುವಾಗಿ ಬದುಕಬೇಕು, ನನ್ನ ಗಂಡನ ಜೊತೆ ಜೀವನ ಮಾಡ್ಬೇಕಂತ ನೀವು ಕೊಡೋ ಎಲ್ಲ ಕಾಟ ಸಹಿಸ್ಕೊಂಡು ಹಂಗ ಸಹಿಸ್ಕೊಂಡಿದ್ಲು. ನಾನು ಆಕಿ ನಂಬಲಿಲ್ಲ. ಆ ಸಾಲಕ್ಕೆ ಬೇರೆ ಇನ್ನೂ ಒಂದು ಬೇರೆ ಮದ್ವೆನೇ ಆಗ್ಬಿಟ್ನಲ್ಲ ನಾನು. ಎಂಥ ದ್ರೋಹ ಮಾಡಿಬಿಟ್ಟೆ ನಾನು ನನ್ನ ಹೆಂಡತಿಗೆ. ನಿಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ. ಹೆಂಗೋ ನನ್ನ ಹೆಂಡತಿ ಸತ್ತಾಳ, ನೀವು ತಂದೆ ತಾಯಿ ಆಗಿದ್ರು ಚಿಂತಿಲ್ಲ, ಒಂದು ಅಮಾಯಕ ಹೆಣ್ಣಿನ ಕೊಂದು ನನ್ನ ಪ್ರೀತಿ ಕೊಂದು ನಿಮ್ಮನ್ನ ಕೊಲ್ತೀನಿ, ಕೊಂದು ಜೈಲಿಗೆ ಹೋಗ್ತೀನಿ, ಬಿಡಂಗಿಲ್ಲ ನಾನು.
ನೋಡ್ರಿ, ಕಾನೂನನ್ನ ಕೈ ತಗೊಳ್ಳೋದು ತಪ್ಪು. ಸಮಾಧಾನ, ಅವರಿಗೆ ಕಾನೂನ ಶಿಕ್ಷೆ ಕೊಡುತ್ತೆ. ನೀವು ಸ್ವಲ್ಪ ಸಮಾಧಾನಗಿರಿ. ಅದಕ್ಕೆ ನಾನೆಲ್ಲ ವ್ಯವಸ್ಥೆ ಮಾಡೀನಿ. ನಾನು ಅದಕ್ಕಾಗಿ ಎಲ್ಲ ಹೋರಾಡಕತ್ತಿರೋದಿಲ್ಲ. ಮತ್ತೆ ನೀವು ಕಾನೂನು ಕೈ ತಗೊಳಂಗಿದ್ದಿತ್ತಂದ್ರೆ ಇಲ್ಲಿ ಕೋರ್ಟಿನ ತನಕ ಯಾಕೆ ಬರ್ಬೇಕಾಗಿತ್ತು ನಾನು? ಸ್ವಲ್ಪ ಸಮಾಧಾನ ತಗೋರಿ.
ಇಲ್ಲ ಮೀನಾ, ಸರಿ ಸರಿ, ಈಗ ನೀನು ಇಷ್ಟೆಲ್ಲ ತನಿಖೆ ಮಾಡ್ಕೊಂಡು ಇಷ್ಟೆಲ್ಲ ಕೋಟಿ ಬಂದಿದ್ದಕ್ಕೆಲ್ಲ ಇವತ್ತು ಇವ್ರಿಗೆ ಗೊತ್ತಾಗಿರೋದು. ಇಲ್ಲ ಅಂದಿದ್ರೆ ಇವ್ರು ಹಿಂಗ ಪಾಪಿಗಳು ಹಿಂಗ ಹಿಂಗ ಇನ್ನ ಇಷ್ಟು ಜನ ನನ್ನ ಮದುವೆ ಮಾಡಿ ಈಗ ನಿನ್ನೂ ಕೊಲ್ಲಕ್ಕೆ ಟ್ರೈ ಮಾಡಿದ್ರು, ಅಕ್ಕಿನ್ನ ಭಾಗ್ಯನ ಕೊಂದ್ರು ಅಂದ್ರೆ ಎಷ್ಟು ಜನ ಇವ್ರನ್ನ ಆಸ್ತಿ ಸಲುವಾಗಿ ಇದು ಮಾಡ್ತಾರೆ ಇವರು. ಬೇಡ, ಇಂಥವ್ರ ಭೂಮಿ ಇರೋದೇ ದಂಡ. ಸರಿ ಇಲ್ಲ, ನಿಂಗೆ ಗೊತ್ತಾಗಂಗಿಲ್ಲ. ನಿಮ್ಮನ್ನು ಬಿಡಂಗಿಲ್ಲ. ಒಬ್ಬೊಬ್ಬರನ್ನ ಇಲ್ಲೇ ಕೋರ್ಟ್ನಾಗನ ಸಾಯಿಸ್ತೀನಿ, ಇಲ್ಲೇ ನಾನು ಜೈಲಿಗೆ ಹೋಗ್ತೀನಿ. ಆದ್ರೆ ನಿಮ್ಮನ್ನ ಯಾರನ್ನೂ ಬಿಡಂಗಿಲ್ಲ ನಾನು, ಸಾಯಿಸ್ತೀನಿ. ಸಾಯ್ ತಂದಾದ್ರೂ ಚಿಂತಿಲ್ಲ, ಇಂಥ ಒಬ್ಬರು ಜೀವನ ತೆಗೆಂತಾರೆ ನೀವು ತಂದೆ ತಾಯ ಥೂ, ನೀವು ಒಡಬಿಡ್ತಾರು ಒಡ ಅಂತ ಹೇಳ್ಕೊಳಕ ನಾಚಿ ಬರುತ್ತೆ. ನಿಮ್ಮನ್ನು ಬಿಡಂಗಿಲ್ಲ ನಾನು, ನಿಮ್ಮನ್ನು ಬಿಡಂಗಿಲ್ಲ ನಾನು.
ಬಿಡು ಮಗನ, ಯಪ್ಪ ತಪ್ಪಾಗೈತಿ, ಕಾಲೇ ಬೋತೀನಿ, ಬಿಡು ಬಿಡು. ನೋಡ್ರಿ, ಸ್ವಲ್ಪ ಸಮಾಧಾನ ತಗೋರಿ, ಬಿಡ್ರಿ, ಹಂಗೆ ಮಾಡ್ಬೇಡ್ರಿ. ಅದು ಕೋರ್ಟ್ನಾಗ ಇಂಥವೆಲ್ಲ ಮಾಡೋದು ಅಪರಾಧ. ಬಿಡ್ರಿ. ಏ ಪೊಲೀಸರನ್ನ ಕರೆಯಪ್ಪ ಜಲ್ದಿ ಇಲ್ಲೋಟ ಬಿಡ್ರಿ. ನಿಮ್ಮ ಕಾನೂನ ಕೈ ತಗೊಳ್ಳೋದು ತಪ್ಪದು, ಬಿಡಪ್ಪ ಬಿಡು.
ಮಗನ ಬಿಡಪ್ಪ ಯಪ್ಪ, ನೀನ್ ಯಾಕ ನಮ್ಮನ್ಕೊಂದು ಪಾಪಕ್ಕ ಮತ್ತೆ ಜೈಲಿಗೆ ಹೋಗಿ? ಬಿಡಪ್ಪ ಯಪ್ಪ, ಬೇಡ ಮಗನ, ತಪ್ಪು ಮಾಡ್ಬಿಟ್ಟಿವಿ, ಮಂಟಿನ ಕೆಲಸ ಮಾಡೇವಿ, ಬಿಡು. ಅಣ್ಣ ನಮ್ಮನ್ ತಪ್ಪಾಗಿ ಕ್ಷಮಿಸ್ಬಿಡ. ಎಲ್ಲ ಈ ಹಾಳಾದಕ್ಕೆ ನಮ್ಮ ಅವ್ವನ್ ಮಾತು ಕೇಳ ನಾವ್ ಹಿಂಗ್ ಕೆಟ್ವಿ, ಬಿಡು.
ಅಣ್ಣ ಬಿಟ್ಬಿಡಣ್ಣ, ಆಗಿದ್ದಾಗೈತಿ, ಏನ್ ಮಾಡಕ್ಕಾಗತ್ತೆ, ನಾವು ಆ ಶಿಕ್ಷೆ ಅನುಭವಿಸ್ತೀವಿ, ಜೈಲಿಗೆ ಹೋಗ್ತೀವಿ, ಬಿಟ್ಬಿಡಣ್ಣ ಪ್ಲೀಸ್ ಬಿಟ್ಬಿಡ. ನಿನ್ನ ಸಾವಿರ ತುಂಡು ಮಾಡಿ ಕಡ್ದು ಜೈಲಿಗೆ ಹೋಗ್ತಿಲ್ಲ ನಿನ್ನ. ನೀನು ಎಂತ ತಮ್ಮ, ನೀನು ನೀಚ, ಪರಮ್ ನೀಚ. ಅಣ್ಣನ ಹೆಂಡತಿ ಮೇಲೆ ಕಣ್ಣು ಹಾಕಿ ಅಣ್ಣನ ಹೆಂಡತಿ ಅಂತೂ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಇದಾಗುತ್ತೆ. ಇವ್ರು ಅದಕ್ಕೆಲ್ಲ ಸಪೋರ್ಟ್ ಕೊಟ್ಟು ತಂದೆ ತಾಯಿಗಳು ಇಂಥವ್ರ ಭೂಮಿ ಮ್ಯಾಗ ಎಲ್ಲಿ ಯಾರಿಗೂ ಇರಬಾರ್ದು. ಹಂಗ ಇವ್ರನ್ನ ಬಿಡೋದಿಲ್ಲ ಇವತ್ತು. ನನ್ನಿಂದಾನೇ ಒಂದು ಇದಾಗ್ಲಿ, ಇಂಥ ತಂದೆ ತಾಯಿಗಳಿಗೆ ಇಂಥ ಸರಿಯಾಗಿ ಶಿಕ್ಷೆ ಕೊಡ್ತಾರೆ ಮಕ್ಕಳು ಅನ್ನೋದು ಪಾಠ ಆಗ್ಲಿ. ಬಿಡಂಗಿಲ್ಲ ಇವ್ರನ್ನ, ಬಿಡಂಗಿಲ್ಲ.
ನೋಡ್ರಿ ಬಿಡ್ರಿ, ಇಲ್ಲ ಸ್ವಲ್ಪ ಬಿಡ್ರಿ, ನಾ ಹೇಳ ಮಾತು ಕೇಳ್ರಿ, ಬಿಡ್ರಿ ಲೋಟ.
ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ. ಇವಾಗ ಎಲ್ಲರನ್ನೂ ಕೊಂದತಿರ್ತೀನಿ ನಾನು. ಕಡೆಗೆ ಬಾಕಿನಂತಲೇ ಹೋಗ್ತೀನಿ, ನಾ ಭೂಮಿ ಮೇಲೆ ಇರೋದಿಲ್ಲ, ಇವ್ರನ್ನೂ ಇರಕ್ ಬಿಡಂಗಿಲ್ಲ ನಾನು.
ನನ್ನ ಮಾತು ಕೇಳ್ರಿ ಸ್ವಲ್ಪ, ಬಿಡ್ರಿ.
ಇಲ್ಲ ಇಲ್ಲ, ನಾ ಬಿಡಂಗಿಲ್ಲ.
ಬಿಡ್ತಿರಿಲ್ಲ ನೀವು? ಅಲ್ಲ ಯಾಕೆ ಹಿಂಗ್ ಮಾಡಕತ್ತೀರಿ ನೀವು? ಸ್ವಲ್ಪ ಸಮಾಧಾನ ತಗೋರಿ, ಬಿಡ್ರಿ ಲೋಟೆ.
ಏ ಬಂದ್ರಿಲ್ಲಪ್ಪ ಪೊಲೀಸ್ರ. ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ.
ಬಿಡ್ರಿ, ನನ್ನ ಮಾತು ಕೇಳ್ರಿ, ಬಿಡ್ರಿ. ಭಾಗ್ಯ ಬದುಕ್ಯಾಳ, ಬದುಕ್ಯಾಳ ಭಾಗ್ಯ. ನೀವು ನೀವು ಕೊಲೆ ಮಾಡಿ ಜೈಲ್ ಹೋಗಿದ್ರ ಮತ್ತೆ ಆಕಿನ ಯಾರು ನೋಡ್ಕೋಬೇಕು? ಬಿಡ್ರಿ.
ಇಲ್ಲೋಡ ಮೀನಾ, ಇವ್ರು ನಮ್ಮ ಬದುಕಿಸೋ ಸಲುವಾಗಿ ನೀನೇನಾರ ಸುಳ್ಳು ಹೇಳಿದ್ರೆ ಮತ್ತೆ ಆ ಸಿಟ್ಟು ನಿನ್ನ ಮೇಲೇನೂ ಇದಾಗತ್ತ. ನನ್ನ ಹೆಂಡತಿ ಇಲ್ಲ ಅಂತ ಅಂದದ್ದನ್ನ ದುರುಪಯೋಗ ತಗೊಂಡು ಎಲ್ಲರೂ ನನ್ನ ಒಂಥರ ಏನದು ಬ್ಲ್ಯಾಕ್ ಮೇಲ್ ಮಾಡ್ಬೇಡ್ರಿ, ನನ್ನ ಎಮೋಷ್ನಲಿ ಫುಲ್ ಮಾಡ್ಬೇಡ್ರಿ. ನಾನು ಈಗ ತಾಳ್ಮೆ ಕಳ್ಕೊಂಡ್ಬಿಟ್ಟಿನಿ. ನಾನು ಬದುಕೇಳಂದ್ರು ನಾನು ಇವರು ಕೊಂದಿನಂತ ಅವ್ರ ಬಾಯ್ ಬಿಟ್ಟು ಒಪ್ಕೊಂಡ ಮೇಲೆ ನೀನೇನು ಬದುಕೆ ಅಂತ ಹೇಳಿದ್ರು ನಾನು ಅದನ್ನ ನಂಬಲ್ಲ. ನಾನು ಇವ್ರನ್ನ ಕೊಲ್ಲೋವರೆಗೂ ನನಗೆ ಸಮಾಧಾನ ಇಲ್ಲ.
ಇಲ್ಲ, ನಾ ಸುಳ್ಳು ಹೇಳಕತ್ತಿಲ್ಲ, ನಿಜವಾಗೂ ಬದುಕ್ಯಾಳ. ಇಲ್ಲ, ನಿಜವಾಗೂ ಬದುಕ್ಯಾಳ. ಲಕ್ಷ್ಮಕ್ಕ, ವಿಜಯಕ್ಕ, ಪ್ರೇಮಕಾರನ ಸ್ವಲ್ಪ ಕರೀರಿ. ಅವತ್ತು ಭಾಗ್ಯನ ನೀವು ರಕ್ಷಣೆ ಮಾಡಿದಲ್ಲ, ಅದು ಹೆಂಗ ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಅವತ್ತು ಅದೇ ಹೇಳಿದಲ್ರಿ, ಕಾರ್ನಾಗ ಹೋದ್ವಿ ಹಿಂದ ಅಂತಂದು ಹಂಗ ಹೋದ್ರಿ. ಆಮೇಲೆ ಅತ್ತಾಗ ಮುಂದಕ್ಕೆ ಕಾರ್ ಹೋಗಂಗಿಲ್ರಿ, ನಡ್ಕೊಂತ ಹೋಗ್ಬೇಕು ಅಲ್ಲಿ ಮುಂದೆ. ಅವಾಗ ಇವ್ರು ಮುಂದೆ ಮುಂದೆ ಹೋಗ್ಬಿಟ್ಟಿದ್ರಿ, ನಾವು ಹಂಗ ಹಿಂದಿಂದ ಹೋದ್ವಿ. ಅದ ದಾರಿ ಬಿಟ್ರೆ ಮತ್ತೆ ಬೇರೆ ಇಲ್ರಿ ಅಲ್ಲಿ ಹೋಗಾಕ. ಹಂಗ ಹೋಗಿದ್ದು ರೀ. ಆಮೇಲೆ ಅವರು ಮ್ಯಾಗ ನಿಂತು ಇದು ಮಾಡಕತ್ತಿದ್ರ, ಏನ್ ಮಾಡತ್ತಾರ ಇವರು ಅಂದ್ರೆ ಆ ಒಂದು ಚೀಲ ಅಂತ ತಗೊಂಡು ಒಗದು ಹೋಗ್ಬಿಟ್ರಿ ಅವರು. ಆಮೇಲೆ ನಾವು ಏನಿರ್ಬೋದು ಅಂತಂದು ನಮಗೆ ಅನುಮಾನ ಭಾಗ್ಯನೇ ಇರ್ಬೋದು ಅಂತ ಅನಿಸ್ತ್ರಿ. ಹಂಗ ಬಡ ಬಡ ಕೆಳಗಾಸಿ ಹೋಗಿ ಆ ಚೀಲ ತೆಗೆದು ನೋಡಿದ್ವು ರೀ. ತೆಗೆದು ನೋಡಿದ್ರ ಭಾಗ್ಯ ಇಲ್ರಿ, ಅದು ಮ್ಯಾಲಿಂದ ಎತ್ತು ಹೋಗೋದ್ಬಿಟ್ಟಿದ್ರಲ್ರಿ. ತಲೆಗೆ ಹೊಡೆದು ಬಿದ್ದು ರಕ್ತ ಬಂದು ಪ್ರಜ್ಞೆನೇ ಇದ್ದಿಲ್ರಿ. ಜೀವ ಹೋಗೈತನ ಅಂತ ಮಾಡಿದ್ದು ರೀ. ಜೀವ ಏನು ಹೋಗಿದ್ದಲ್ರಿ. ಹಂಗ ಇಲ್ಲಿ ಒಂದು ಅಲ್ಲೇ ನಮ್ಮೂರಾಗ ಒಬ್ರು ಗೌಟಿ ಔಷಧ ಕೊಡ್ತಾರೆ ಬೇಕಜ್ಜಿ.
ಮತ್ತು ನಮ್ಗೆ ಅಷ್ಟು ಹೊತ್ತಿಗೆ ಹೊತ್ತಿನಾಗ ಎಲ್ಲಿ ಡಾಕ್ಟ್ರು, ದೂರ ಊರು, ನಮ್ಗೆ ಎಲ್ಲಿ ಆಗತ್ರಿ? ಅಲ್ಲಿ ಅವ್ರ ಅಂತಲ್ಲಿ ಹೋದ್ರಿ. ಅವರು ಒಂದಿಟ್ಟು ಔಷಧ ಮದ್ದು ಎಲ್ಲ ಹಾಕಿ ಎಲ್ಲ ಒಂದು ತಿಂಗಳಗಟ್ಲೆ ಇಟ್ಕೊಂಡ್ರಿ. ಇಟ್ಕೊಂಡು ಎಲ್ಲ ಇದು ಮಾಡಿದ್ರೆ ಒಂಚೂರು ಅವಾಗ ಎದ್ಲ್ರಿ, ಪ್ರಜ್ಞೆ ಬಂತು ತಿಂಗಳ ಮೇಲೆ. ಆದ್ರೆ ಹಳೇದೆಲ್ಲ ಮರ್ತು ಬಿಟ್ಟಿದ್ಲ್ರಿ. ಆಕಿ ಏನು ಗೊತ್ತಿಲ್ರಿ. ಏನು ಸಣ್ಣ ಹುಡುಗಿದ್ದಾಗ ಅವ್ರ ಅಪ್ಪ ಒಂದು ಕೊಟ್ಟಾಗ ಇದ್ದಂಗೆ ಇಲ್ಲಲ್ರಿ. ಅದು ಬಿಟ್ರೆ ಮತ್ತೆ ಏನೂ ಗೊತ್ತಿಲ್ರಿ. ಈಗೂ ಆಕಿಗೆ ಯಾವುದು ನೆನಪೇ ಇಲ್ರಿ. ಅದ ರೀ ಬದುಕ್ಯಾಳ, ಆದ್ರೆ ಆಕಿಗೆ ಯಾವುದು ನೆನಪಿಲ್ರಿ.
ಭಾಗ್ಯ, ಭಾಗ್ಯ ಬದುಕೇಳ, ಬದುಕೇಳ.